ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡಿ ಕೆ ಬ್ಲಾಗರ್. ನಾವು ಇವತ್ತ ಈ ವಿಡಿಯೋದಲ್ಲಿ ಎದ್ರ ಬಗ್ಗೆ ಮಾಡತ್ತೇವೆ ಅಂದ್ರೆ, ತೆಲಂಗಾಣದ ಹೈದರಾಬಾದ್ ಹತ್ತಿರವಿರುವ ಸ್ವರ್ಣಗಿರಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆಯಲ್ಲ, ಈ ಒಂದು ವಿಡಿಯೋದಲ್ಲಿ ಆ ದೇವಸ್ಥಾನ ಯಾವ ರೀತಿ ಇದೆ ಮತ್ತು ಅದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಹೈದರಾಬಾದ್ನ ಹತ್ತಿರ ತುಂಬ ಪ್ರಸಿದ್ಧ ದೇವಸ್ಥಾನವಿದೆ. ಈಗ ಈ ವಿಡಿಯೋದಲ್ಲಿ ಆ ದೇವಸ್ಥಾನವನ್ನ ತೋರಿಸ್ತೀನಂತ ಬನ್ನಿ.
ಮತ್ತೆ ಈ ದೇವಸ್ಥಾನ ತೋರಿಸೋಬೇಕಾದ್ರೆ ಏನಾಯ್ತು ಅಂದ್ರೆ, ಅಲ್ಲಲ್ಲಿ ವಿಡಿಯೋ ಪರ್ಮಿಷನ್ ಇಲ್ಲ, ಆದ್ರೂ ಕೂಡ ಇಲ್ಲಿ ದೇವಸ್ಥಾನ ಹೊರಗಡೆಯಿಂದ ಯಾವ ರೀತಿ ಕಾಣ್ತದೆ ಅಂತ ತೋರ್ಸಿನಿ. ಮತ್ತೆ ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕಂದ್ರೆ, ಸುವರ್ಣಗಿರಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಎಂದೇ ಎಂದರೆ ತೆಲಂಗಾಣದ ಭುವನಗಿರಿ ಜಿಲ್ಲೆಯಲ್ಲಿ ಮಣಿಪಾಲ್ ಬೆಟ್ಟಗಳ ಮೇಲೆ ನಿರ್ಮಿತವಾದ ಅದ್ಭುತ ಹಿಂದೂ ದೇವಾಲಯಗಳಲ್ಲಿ ಇದು ಲಾರ್ಡ್ ವೆಂಕಟೇಶ್ವರನಿಗೆ ಸರ್ಮಿ ಸಮರ್ಪಿತವಾಗಿದ್ದು, ದಕ್ಷಿಣ ಭಾರತದ ಅತಿದೊಡ್ಡ ಬಾಲಾಜಿ ದೇವಾಲಯಗಳಲ್ಲಿ ಒಂದು. ಹೈದರಾಬಾದ್ನ ಹೈದರಾಬಾದ್ನಿಂದ ಸುಮಾರು ನಲವತ್ತೇಳರಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯವು ಇಪ್ಪತ್ತೆರಡು ಎಕರೆ ಜಾಗದ ಮೇಲೆ ನಿರ್ಮಿತವಾಗಿದೆ. ಮಣಿಪಾಲ್ ಕುಟುಂಬದ ಆಸ್ತಿಯಾಗಿ ಇದು ಇನ್ನೂ ಕೆಲವು ಭಾಗಗಳಲ್ಲಿ ನಿರ್ಮೂಲನೆ ನಿರ್ಮಾಣಗೊಳ್ಳಲಿದ್ದರೂ ಭಕ್ತರಿಗೆ ತೆರೆದಿರುವುದು ಆಧ್ಯಾತ್ಮಿಕ ಮತ್ತು ವಾಸ್ತುಶಿಲ್ಪದ ಅದ್ಭುತವಾಗಿದೆ. ಈ ದೇವಾಲಯದ ನಿರ್ಮಾಣ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರಂಭಗೊಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೂರ್ಣಗೊಂಡಿತು. ಅದೇ ರೀತಿಯಾಗಿ ಈ ಒಂದು ದೇವಾಲಯವು ಬರೋಬ್ಬರಿ ಐದ್ನೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿತು. ಮಣಿಪಲ್ಲಿ ರಾಮರಾವ್ ಅವರ ಪತ್ನಿ ಶ್ರೀಮತಿ ವಿಜಯಲಕ್ಷ್ಮಿ ಅವರಿಗೆ ಸಂಭವಿಸಿದ ಚಮತ್ಕಾರದ ಸ್ಮರಣೆಯಾಗಿ ನಿರ್ಮಿತವಾಗಿದೆ. ಇದನ್ನು ಯಾದಗಿರಿ ತಿರುಮಲ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ಇದು ತಿರುಮಲ ಏಳು ಬೆಟ್ಟಗಳಿಂದ ಪ್ರೇರಿತವಾಗಿದ್ದು, ಸುವರ್ಣಗಿರಿ ಬೆಟ್ಟಗಳು ಸಹ ಏಳು ಬೆಟ್ಟಗಳಂತ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ದೇವಾಲಯದಲ್ಲಿ ಹನ್ನೆರಡು ಅಡಿ ಎತ್ತನೆಯ ಹೊಂದಿರುವ ಲಾರ್ಡ್ ವೆಂಕಟೇಶ್ವರನ ಚಿತ್ರವಿಗೆ ತೆಲಂಗಾಣದಲ್ಲಿ ಅತಿ ದೊಡ್ಡ ಮತ್ತು ಸಮಪೂರ್ವ ಗೋಪುರವು ಅವರ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ನಿರ್ಮಾ ನಿರ್ಮಾಣಕ್ಕೆ ಒಂಬತ್ತು ವರ್ಷಗಳ ಕಾಲ ಮಣಿಪಲಿ ಕುಟುಂಬವೇ ಉಳಿದೊಡನೆ ನಿರ್ವಹಿಸಿದ್ದಾರೆ. ಭುವನಗಿರಿ ಜಿಲ್ಲೆಯಲ್ಲಿ ದಕ್ಷಿಣ ಭಾರತ ಸಂತ ಶ್ರೀ ರಾಘವೇಂದ್ರ ಸ್ವಾಮಿಯವರು ಜನ್ಮಸ್ಥಳವಾಗಿದ್ದು, ಭುವನಗಿರಿ ಕೋಟೆಯಂತಹ ಐತಿಹಾಸಿಕ ಸ್ಥಳಗಳಿಗೂ ಹೆಸರುವಾಸಿಯಾಗಿದೆ. ಕೊನೆಯದಾಗಿ, ಭಗವಾನ್ ವೆಂಕಟೇಶ್ವರ ನಮ್ಮ ಪ್ರಾರ್ಥನೆಗಳನ್ನು ಕೇಳುತ್ತಾರೆ, ನಮ್ಮ ದುಃಖಗಳನ್ನು ದೂರ ಮಾಡುತ್ತಾರೆ ಎಂದು ಭಕ್ತರು ಇಲ್ಲಿ ಬರುತ್ತಾರೆ. ಈ ಬೆಟ್ಟಗಳನ್ನು ಏರಿ ಈ ಶಾಂತಿಯನ್ನು ಅನುಭವಿಸಿ ನಮ್ಮ ಜೀವನಗಳಲ್ಲಿ ಭಕ್ತಿಯ ಬೆಳಕನ್ನು ಹಚ್ಚೋಣ. ಸ್ವರ್ಣಗಿರಿ ದೇವಸ್ಥಾನವು ನಮ್ಮೆಲ್ಲರಿಗೂ ಒಂದು ಗೃಹ. ಬನ್ನಿ, ಪ್ರಾರ್ಥನೆಯ ಶಕ್ತಿ ಪಡೆಯಿರಿ. ಅಂತಿಮವಾಗಿ ಶ್ರೀ ವೆಂಕಟೇಶ್ವರ ಅನುಗ್ರಹ ನಮ್ಮೊಂದಿಗಿರಲಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನೀವು ಇಲ್ಲಿ ವಿಸಿಟ್ ಮಾಡಬೇಕಿದ್ರೆ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿದೆ, ಒಂದ್ಸಲ ಚೆಕ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆಗೆ ಬರ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.